ನಿನ್ನೆ ಕರ್ನಾಟಕ ಕಂಡಂಥ ರಂಗ ಕಲಾವಿದರು, ರಂಗಭೂಮಿ ಕಲಾವಿದರು, ಹಾಸ್ಯ ಚಲನಚಿತ್ರ ನಟರು ಹಾಗೂ ರಂಗಾಯಣದ ನಾಮನಿರ್ದೇಶಕ ಸದಸ್ಯರು ಹಾಗೂ ಕರ್ನಾಟಕ ರಾಜ್ಯೋತ್ಸವ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು, ಅದೇ ತೆರನಾಗಿ ಟಿಪ್ಪು ಕ್ರಾಂತಿ ಸೇನೆಯ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ದಿವಂಗತ ಡಾಕ್ಟರ್ ರಾಜು ತಾಳಿಕೋಟಿ ಅವರು ವಿಧಿವಶ ಆದರಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಅತ್ಯಂತ ನೋವು ಅನಿಸ್ತಾ ಇದೆ. ಅವರಿಗೆ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಅಭಿಮಾನಿಗಳ ಬಳಗದಿಂದ ಅವರಿಗೆ ಸಂತಾಪವನ್ನು ವ್ಯಕ್ತಪಡಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಅವರೊಬ್ಬರು ವ್ಯಕ್ತಿಯಾಗಿರಲಿಲ್ಲ, ಅದು ಒಂದು ಶಕ್ತಿಯಾಗಿತ್ತು. ಯಾಕಂತಂದರೆ ಅವರು ಕೇವಲ ಒಂದೇ ರಂಗದಲ್ಲಿರಲಿಲ್ಲ, ಒಬ್ಬರೊಬ್ಬರು ರೈತರು ಆಗಿದ್ದರು, ಅವರೊಬ್ಬರು ಸಂಘಟಕರಾಗಿದ್ದರು, ಒಬ್ಬರು ಕಲಾವಿದರಾಗಿದ್ದರು, ಒಂದು ಒಳ್ಳೆಯ ಮನುಷ್ಯನಾಗಿದ್ದರು. ಅದಕ್ಕಾಗಿ ಇಡೀ ರಾಜ್ಯವೇ ಇವತ್ತು ಕಂಬನಿ ಮಿಡಿತಾ ಇದೆ ಅವ್ರ ಸಲುವಾಗಿ. ಅದಕ್ಕಾಗಿ ಇವತ್ತು ನಾವು ಕೂಡ ಇಡೀ ರಾಜ್ಯಾದ್ಯಂತ ಟಿಪ್ಪು ಕ್ರಾಂತಿ ಸೇನೆ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಇವತ್ತಿಗೆ ಇವತ್ತು ಅವರಿಗೆ ಒಂದು ಶ್ರದ್ಧಾಂಜಲಿ ಸಲ್ಲಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಚಿಕ್ಕಸಿಂದಗಿಯ ತೋಟದ ತೋಟದಲ್ಲಿ ಅವರ ಅಂತಿಮ ದರ್ಶನವನ್ನು ಇಡಲಾಗುವುದು. ಯಾಕೆಂದರೆ ಈಗ ಧಾರವಾಡದಲ್ಲಿ ಅವರು ಪಾರ್ಥಿವ ಶರೀರ ಉಡುಪಿಯಿಂದ ಧಾರವಾಡಕ್ಕೆ ಬಂದಿದೆ. ಧಾರವಾಡದಲ್ಲಿ ಸರ್ಕಾರಿಯ ಸಕಲ ಗೌರವಗಳೊಂದಿಗೆ ಅವರಿಗೆ ಅಂತಿಮ ನಮನ ಸಲ್ಲಿಸಿ ಅಲ್ಲಿಂದ ಪಾರ್ಥಿವ ಶರೀರವನ್ನು ನೇರವಾಗಿ ಚಿಕ್ಕಸಿಂದಗಿಯ ತೋಟದ ಏನು ಇಲ್ಲಿ ರಂಗಾಶ್ರಯ ಹಾಲ್ ಇದೆ, ಆ ಹಾಲ್ನಲ್ಲಿ ಅವರ ಅಂತಿಮ ದರ್ಶನ ನೀಡಲಾಗುವುದು. ತದನಂತರ ನಾಲ್ಕು ಗಂಟೆಗೆ ಅವರ ಒಂದು ಸೇವಾ ಸಂಸ್ಕಾರ ನೆರವೇರಲಾಗುವುದು. ಎಲ್ಲ ವ್ಯವಸ್ಥೆ, ಪಾರ್ಕಿಂಗ್ ವ್ಯವಸ್ಥೆ ಮತ್ತು ಬಂದಂಥ ಅತಿಥಿಗಳಿಗೆ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ಇಲ್ಲಿ ಯಾವುದೇ ತೊಂದರೆ ಅಲ್ಲದಂಗೆ ಎಲ್ಲ ಪೊಲೀಸ್ ಇಲಾಖೆಯೂ ಕೂಡ ಪೊಲೀಸ್ ಇಲಾಖೆಯೂ ಕೂಡ ಯಾವುದೇ ಒಂದು ತೊಂದರೆ ಆಗದ ಹಾಗೆ ನೋಡಿಕೊಳ್ಳ ನೋಡಿಕೊಳ್ಳುತ್ತಿದ್ದಾರೆ. ಅದಕ್ಕಾಗಿ ಇವತ್ತು ಸಾಯಂಕಾಲ ನಾಲ್ಕು ಗಂಟೆಗೆ ಅವರ ಒಂದು ಶವ ಸಂಸ್ಕಾರವನ್ನು ನೆರವೇರಲಾಗುವುದು.
ಅಂತಿಮ ಸಂಸ್ಕಾರ ತೋಟದ ಮನೆಯಲ್ಲೋ ಅಥವಾ ಚಿಕ್ಕಸಿಂದಗಿ ತೋಟದ?
ಚಿಕ್ಕಸಿಂದಗಿ ಚಿಕ್ಕಸಿಂದಗಿ ಗ್ರಾಮದ ಖಬ್ರಸ್ಥಾನದಲ್ಲಿ ಅವರ ಅಂತಿಮ ಸಂಸ್ಕಾರ ಆಗುವುದು.
ಮತ್ತು ಬಂದಂಥ ಎಲ್ಲರಿಗೂ ಕೂಡ ಇಲ್ಲಿ ಎಲ್ಲ ವ್ಯವಸ್ಥೆ, ಎಲ್ಲ ಮೂಲಭೂತ ಸೌಕರ್ಯ, ಎಲ್ಲ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಮತ್ತು ಅದಕ್ಕಾಗಿಯೇ ಈಗ ನಾವು ಬೆಳಿಗ್ಗೆ ಬಂದು ಇಲ್ಲೆಲ್ಲ ಏನು ವ್ಯವಸ್ಥೆ ಇದೆ, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಕುಟುಂಬಸ್ಥರ ಜೊತೆ ಚರ್ಚೆ ಮಾಡಿ, ಕುಟುಂಬಸ್ಥರ ಒಂದು ಸಹಕಾರದೊಂದಿಗೆ ಏನು ಮಾಡಬೇಕು ಅಂತ ಇಲ್ಲೆಲ್ಲ ಕೆಲಸ ಮಾಡ್ತಾಯಿದ್ದೀವಿ. ಅದ್ರ ಜೊತೆಯೇ ಎಲ್ಲ ಕುಟುಂಬಸ್ಥರಿಗೆ ಆ ಸೃಷ್ಟಿಕರ್ತ ದುಃಖವನ್ನು ಭರಿಸುವಂಥ ಶಕ್ತಿ ನೀಡಲಿ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಆ ಸೃಷ್ಟಿಕರ್ತನಲ್ಲಿ ಆಶಿಸುತ್ತೇನೆ.